ನಮಸ್ಕಾರ. ಈ ಒಂದು ವಿಡಿಯೋ ಹೆಣ್ಣು ಮಕ್ಕಳಿಗೋಸ್ಕರ ವಿಡಿಯೋ ಮಾಡಿದ್ದು. ಅಂದರೆ ತನ್ನ ತಂದೆಯ ಆಸ್ತಿಯಲ್ಲಿ ಆಗಲಿ ಅಥವಾ ತನ್ನ ತವರಿನ ಮನೆಯ ಆಸ್ತಿಯಲ್ಲಿ ಆಗಲಿ, ತನ್ನ ತವರಿನ ಮನೆ ಮತ್ತು ತಂದೆಯ ಆಸ್ತಿಯಲ್ಲಿ ಹೆಣ್ಣು ಮಕ್ಕಳಿಗೆ ಯಾವ ಯಾವ ಸಂದರ್ಭಗಳಲ್ಲಿ ತನಗೆ ಆಸ್ತಿ ಸಿಗೋದಿಲ್ಲ, ಅಂದರೆ ತಂದೆಯ ಆಸ್ತಿ ಆಗಲಿ ಅಥವಾ ತವರಿನ ಆಸ್ತಿಯಲ್ಲಿ ಹೆಣ್ಣು ಮಕ್ಕಳಿಗೆ ಯಾವಾಗ ಪಾಲು ಸಿಗೋದಿಲ್ಲ ಅನ್ನೋದು ಈ ಒಂದು ವಿಡಿಯೋದ ಮುಖ್ಯ ಟಾಪಿಕ್ ಆಗಿದೆ. ಹೆಣ್ಣು ಮಕ್ಕಳಿಗೆ ಪಿತ್ರಾರ್ಜಿತ ಆಸ್ತಿ ಆಗಿರ್ಬೋದು ಅಥವಾ ಸ್ವಯಾರ್ಜಿತ ಆಸ್ತಿಯಲ್ಲಿರುವ ತಮ್ಮ ಹಕ್ಕುಗಳು ಯಾವ್ಯಾವ ಇರುತ್ತವೆ ಎಂಬುದನ್ನು ಸಹ ಈ ಒಂದು ವಿಡಿಯೋದಲ್ಲಿ ನೋಡ್ಬೋದು. ಈ ವಿಡಿಯೋ ಸ್ಟೆಪ್ ಬೈ ಸ್ಟೆಪ್ ಹೇಳುತ್ತೇವೆ, ದಯವಿಟ್ಟು ಈ ವಿಡಿಯೋ ಕೊನೆವರೆಗೂ ನೋಡಿ, ಹಾಗೆ ಲೈಕ್ ಮಾಡಿ. ಮೊಟ್ಟ ಮೊದಲಿಗೆ ನಾವೆಲ್ಲ ಏನು ತಿಳಿದುಕೊಳ್ಳಬೇಕು ಅಂತಂದರೆ, ಆಸ್ತಿಯಲ್ಲಿ ಎರಡು ಪ್ರಕಾರಗಳು ಇರುತ್ತವೆ. ಒಂದನೆಯದು ಪಿತ್ರಾರ್ಜಿತ ಆಸ್ತಿ. ಪಿತ್ರಾರ್ಜಿತ ಆಸ್ತಿ ಅಂತಂದರೆ ಮೂರು ತಲೆಮಾರುಗಳಿಂದ ಬಂದ ಆಸ್ತಿಗೆ ಪಿತ್ರಾರ್ಜಿತ ಆಸ್ತಿ ಅಂತ ಕರೆಯುತ್ತಾರೆ. ಎರಡನೆಯದು ಸ್ವಯಾರ್ಜಿತ ಆಸ್ತಿ. ಹೌದು, ತನ್ನ ಸ್ವಂತ ದುಡಿಮೆಯಿಂದ ಗಳಿಸಿದ ಆಸ್ತಿಗೆ ಸ್ವಯಾರ್ಜಿತ ಆಸ್ತಿ ಎಂದು ಕರೆಯುತ್ತಾರೆ. ಇದನ್ನು ನೀವು ಮೊಟ್ಟ ಮೊದಲನೇದಾಗಿ ಹೆಣ್ಣು ಮಕ್ಕಳು ಅರ್ಥ ಮಾಡಿಕೊಳ್ಳಬೇಕು. ಹಾಗೆ ಹಕ್ಕುಗಳು ಮತ್ತು ಋಣಗಳು ಅಂತಂದ್ರೆ ಆ ಒಂದು ಆಸ್ತಿಯ ಮೇಲಿರುವ ಲಯಬಿಲಿಟಿ ಅಂದರ್ಥ ಆಗುತ್ತೆ. ಎರಡು ಪಾಯಿಂಟ್ ನೀವು ಮುಖ್ಯವಾಗಿ ತಲೆಯಲ್ಲಿ ಇಟ್ಕೊಳ್ಳಿ ಆಸ್ತಿಯ ಬಗ್ಗೆ. ಬನ್ನಿ ಇವಾಗ ಯಾವ ಯಾವ ಸಂದರ್ಭದಲ್ಲಿ ಹೆಣ್ಣು ಮಕ್ಕಳಿಗೆ ಆಸ್ತಿ ಸಿಗೋದೇ ಇಲ್ಲ, ಅಂದ್ರೆ ಸಿಗುವಂತ ಸಂದರ್ಭ ಚಾನ್ಸ್ ಕೈ ತಪ್ಪಿ ಹೋಗುತ್ತೆ ಅನ್ನೋದನ್ನು ನೋಡೋಣ. ಒಂದನೆಯದು, ಕುಟುಂಬದಲ್ಲಿ ಎಲ್ಲ ಚೆನ್ನಾಗಿದ್ದು ಅಂತ ಸಮಯದಲ್ಲಿ ಹೆಣ್ಣು ಮಕ್ಕಳು ತಮ್ಮ ಸ್ವ ಇಚ್ಛೆಯಿಂದ ಆಸ್ತಿ ಬಿಟ್ಟುಕೊಟ್ಟು ಪುನಃ ಕೆಲ ದಿನಗಳ ನಂತರ ಆಸ್ತಿ ಬಿಟ್ಟು ಕೊಡಬಾರ್ದಾಗಿತ್ತು ಅನ್ಸಿದ್ರೆ, ಈ ರೀತಿಯಾದ್ರೆ ಆಸ್ತಿ ಸಿಗೋದೇ ಅನುಮಾನ. ಎರಡನೆಯದು, ಪಿತ್ರಾರ್ಜಿತ ಆಸ್ತಿಯಲ್ಲಿ ಹೆಣ್ಣು ಮಕ್ಕಳ ಪಾಲು ಇದ್ದಿರುತ್ತೆ, ಅದು ಎಲ್ಲರಿಗೂ ಗೊತ್ತು. ಆದ್ರೂ ಕೆಲ ಸಂದರ್ಭಗಳಲ್ಲಿ ಕಾನೂನಿನ ಪ್ರಕಾರ ಆಸ್ತಿ ಸಿಗದೇ ಇರಬಹುದು. ಹೆಣ್ಣು ಮಕ್ಕಳಿಗೆ ಯಾವಾಗ ಯಾವಾಗ ಆಸ್ತಿ ಸಿಗದೇ ಇರಬಹುದು ಪಿತ್ರಾರ್ಜಿತ ಆಸ್ತಿಯಲ್ಲಿ ಅನ್ನುವುದನ್ನು ನೋಡುವುದಾದ್ರೆ, ಆ ಒಂದು ಸಂದರ್ಭದಲ್ಲಿ ನಡೆದ ಘಟನೆ ಆಗಿರಬಹುದು, ಅಥವಾ ಈ ಹಿಂದೆ ಯಾವುದೋ ಒಂದು ಒತ್ತಡಕ್ಕೆ ಮಣಿದು ಹಕ್ಕು ಬಿಡುಗಡೆ ಮಾಡಿಕೊಂಡಿದ್ರೆ, ಅಥವಾ ವಾಸ್ತವ ಹಣಕಾಸಿನ ವ್ಯವಹಾರ ವಿಚಾರಕ್ಕೆ ಸಂಬಂಧಿಸಿದ ಒಂದು ಘಟನೆ ಆಗಿರಬಹುದು, ಮತ್ತು ಹಿರಿಯರ ಆರೋಗ್ಯದ ಕಾಳಜಿ ವಹಿಸೋಕೆ ಆಗಿರಬಹುದು. ಹೀಗೆ ಅನೇಕ ಸೂಕ್ಷ್ಮ ಘಟನೆಗಳ ಆಧಾರದ ಮೇಲೆ ಹೆಣ್ಣು ಮಕ್ಕಳಿಗೆ ಆಸ್ತಿ ಕೊಡಬೇಕೋ ಅಥವಾ ಬೇಡೋ ಎಂದು ನಿರ್ಧಾರ ಆಗುತ್ತೆ. ಒಟ್ಟಾರೆ ಹಲವು ಮೂಲಗಳಿಂದ ಹೇಳುವುದಾದ್ರೆ ಪಿತ್ರಾರ್ಜಿತ ಆಸ್ತಿಯಲ್ಲಿ ಹೆಣ್ಣು ಮಕ್ಕಳಿಗೆ ಪಾಲು ಇದ್ದೇ ಇರುತ್ತೆ ಎಂದು ಹೇಳಬಹುದು. ಮೂರನೆಯದು, ಆಸ್ತಿಯು ಈಗಾಗಲೇ ನೋಂದಣಿಯಾಗಿ ಬಹಳ ದಿನ ಕಳೆದಿದ್ರೆ, ಅಂದ್ರೆ ಪ್ರಾಪರ್ಟಿ ರಿಜಿಸ್ಟರ್ ಆಗಿ ಅಣ್ಣ ತಮ್ಮಂದಿಯವರು ಅವರವರ ಪಾಲನ್ನು ಅನುಭೋಗಿಸುತ್ತಿದ್ದರೆ, ಅಂದ್ರೆ ಅವರು ಉಳುಮೆ ಮಾಡ್ತಾ ಇದ್ರೆ ಅಂತ ಆಸ್ತಿಯಲ್ಲಿ ಪಾಲು ಸಿಗುವುದೇ ಅನುಮಾನ ಎಂದು ಹೇಳಬಹುದು. ನೆನಪಿಡಿ, 2005ಕ್ಕಿಂತ ಮೊದಲು ವಿಲೇವಾರಿಯಾದ ಆಸ್ತಿಯಲ್ಲಿನ ಪಾಲು ಈಗ ಕೇಳಲು ಬರೋದಿಲ್ಲ. ಉದಾಹರಣೆಯಾಗಿ ಹೇಳುವುದಾದ್ರೆ, ಕಲ್ಲವ್ವ ಎನ್ನುವ 70 ವರ್ಷದ ಹೆಣ್ಣು ಮಗಳು ಈಗ ತನ್ನ ತಂದೆ ಆಸ್ತಿಯಲ್ಲಿ ಪಾಲು ಕೇಳಲು ಬರೋದಿಲ್ಲ.
ನಾಲ್ಕನೆಯದು ಕಾಲಮಿತಿ ಕಾಯ್ದೆ. ಹೌದು, ಈ ಕಾಲಮಿತಿ ಕಾಯ್ದೆ ಬಗ್ಗೆ ಸಂಪೂರ್ಣ ವಿಡಿಯೋ ಮಾಡಿದ್ದೇವೆ. ಆ ವಿಡಿಯೋ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀವಿ, ನೋಡ್ಬೋದು. ಕಾಲಮಿತಿ ಕಾಯ್ದೆ ಆಸ್ತಿಗೆ ಸಂಬಂಧಪಟ್ಟಂತೆ ಯಾವ ರೀತಿ ಇರುತ್ತೆ ಎಂದು ಈ ಒಂದು ಪಾಯಿಂಟ್ ಗಮನವಿಟ್ಟು ಕೇಳಿ. ಒಬ್ಬ ಹೆಣ್ಣು ಮಗಳು ತನ್ನ ತಂದೆಯ ಕುಟುಂಬದಲ್ಲಿ ಆಗುತ್ತಿರುವ ಆಸ್ತಿ ಹಂಚಿಕೆ ಸಂದರ್ಭದಲ್ಲಿ ಸುಮ್ಮನಿದ್ದು ತದನಂತರ ಕೆಲವು ವರ್ಷಗಳ ಬಿಟ್ಟು ಪುನಃ ಆಸ್ತಿಯಲ್ಲಿ ತನ್ನ ಪಾಲಿನ ಭಾಗಕ್ಕೆ ಬೇಡಿಕೆ ಇಟ್ಟಿದ್ರೆ ಕಾನೂನು ಒಪ್ಪದೇ ಇರಬಹುದು. ಏಕೆಂದರೆ ಕಾಲಮಿತಿ ಕಾಯ್ದೆ ಅಲ್ಲಿ ಅನ್ವಯವಾಗುತ್ತೆ. ಪ್ರತಿಯೊಂದು ವ್ಯವಹಾರ ಆಗಲಿ ಅಥವಾ ಘಟನೆಗೆ ಟೈಮ್ ಲಿಮಿಟ್ ಅಂತೂ ಇದ್ದೇ ಇರುತ್ತೆ, ಅದು ಎಲ್ಲರಿಗೂ ಗೊತ್ತು. ಆದ್ದರಿಂದ ಆ ಒಂದು ಕಾಲಮಿತಿ ಕಾಯ್ದೆ ಒಳಗಡೆನೆ ತಮ್ಮ ಹಕ್ಕು ಕೇಳಬಹುದು ಹೆಣ್ಣು ಮಕ್ಕಳು. ಐದನೇದು, ಆಸ್ತಿಯ ಮೇಲೆ ಇರುವ ಸಾಲವನ್ನು ಅಂದ್ರೆ ಲೋನ್ ಆಗಲಿ ಹೀಗೆ ಹಣಕಾಸಿನ ವ್ಯವಹಾರ ಆಗಲಿ ಪೂರೈಸಲು ಹೆಣ್ಣು ಮಗಳು ಒಪ್ಪದಿದ್ರೆ ಖಂಡಿತವಾಗಿಯೂ ಹೆಣ್ಣು ಮಕ್ಕಳಿಗೆ ಬರುವ ಪಾಲನ್ನು ಕಳೆದುಕೊಳ್ಳುವ ಅವಕಾಶ ಇದ್ದಿರುತ್ತೆ. ಆರನೆಯದು ಸ್ವಯಾರ್ಜಿತ ಆಸ್ತಿ. ಅಂದ್ರೆ ಸ್ವಂತ ದುಡಿಮೆಯಿಂದ ಖರೀದಿಸಿದ ಜಮೀನನ್ನು ಸ್ವಯಾರ್ಜಿತ ಆಸ್ತಿ ಎಂದು ಕರೆಯುತ್ತಾರೆ. ಇದರಲ್ಲಿ ಕುಟುಂಬದ ಯಾರಿಗೂ ಪಾಲು ಇರೋದಿಲ್ಲ. ಏಕೆಂದರೆ ತಂದೆ ಗಳಿಸಿದ ಜಮೀನು ಅವನು ಮಗನಿಗಾದ್ರೂ ಕೊಡಬಹುದು ಅಥವಾ ಮಗಳಿಗಾದ್ರೂ ಕೊಡಬಹುದು ಅಥವಾ ಇಬ್ಬರಿಗೂ ಸಮನಾಗಿ ಹಂಚಬಹುದು, ಇಲ್ಲವೇ ಬೇರೆ ಯಾರಿಗಾದರೂ ಹೊರಗಿನವರಿಗೂ ಕೊಡಬಹುದು. ಸ್ವಯಾರ್ಜಿತ ಆಸ್ತಿಯಲ್ಲಿ ಎಲ್ಲವೂ ಅವನ ವಿವೇಚನೆಗೆ ಬಿಟ್ಟಿದ್ದು ಎಂದು ಹೇಳ್ಬೋದು. ಆದ್ರೆ ತಂದೆಯ ಆಸ್ತಿ ವಿಲೇವಾರಿ ಅಂದ್ರೆ ಪರಭಾರೆ ಮಾಡದೆ, ಅಂದ್ರೆ ಸೇಲ್ ಮಾಡಲಾರ್ದೆ ಹಾಗೆ ಒಂದು ವೇಳೆ ತಂದೆ ಮರಣ ಹೊಂದಿದ್ರೆ ಅವನ ಉತ್ತರಾಧಿಕಾರಿಗಳಾದ ಮಗ, ಮಗಳು, ಹೆಂಡತಿ, ತಾಯಿಗೆ ಸಮನಾದ ಪಾಲು ಇದ್ದಿರುತ್ತೆ ಆ ಒಂದು ಗಳಿಸಿದ ಆಸ್ತಿಯಲ್ಲಿ, ಸ್ವಯಾರ್ಜಿತ ಆಸ್ತಿಯಲ್ಲಿ. ಈ ಒಂದು ವಿಡಿಯೋದಲ್ಲಿ ನಮಗೆ ಗೊತ್ತಿರುವಷ್ಟು ಮತ್ತು ನಾವು ಕಾನೂನು ಅರ್ಥ ಮಾಡಿಕೊಂಡಿರುವ ರೀತಿಯಲ್ಲಿ ಹೇಳಿದ್ದೇವೆ. ಹೆಚ್ಚಿನ ಮಾಹಿತಿಗಾಗಿ ದಯವಿಟ್ಟು ವಕೀಲರನ್ನು ಸಂಪರ್ಕಿಸಿ ಅಥವಾ ತಜ್ಞರನ್ನು ಭೇಟಿ ಮಾಡಿ ಹೆಚ್ಚಿನ ಮಾಹಿತಿ ತಿಳಿದುಕೊಳ್ಳಬಹುದು. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ಒಂದು ವಿಡಿಯೋ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ.